ಎಲ್ಲ ಕೇಳುಗರಿಗೂ ನನ್ನ ನಮಸ್ಕಾರಗಳು. ಪ್ರಿಯರೇ, ಈ ದಿನ ನಾನು ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಎರಡು ಮಾತುಗಳನ್ನಾಡಲು ಬಯಸುತ್ತೇನೆ. ಪ್ರಥಮವಾಗಿ, ಹಿಂದೂ ಧರ್ಮದಲ್ಲಿ ಬ್ರಹ್ಮರ್ಷಿಯು ಋಷಿಗಳ ಅತ್ಯುನ್ನತ ವರ್ಗದ ಸದಸ್ಯ ವಿಶೇಷವಾಗಿದೆ. ಋಗ್ವೇದದಲ್ಲಿ ಸಂಗ್ರಹಿಸಲಾದ ಋಕ್ಕುಗಳ ರಚನೆ ಮಾಡಿದವರು ಎಂದು ಬ್ರಹ್ಮರ್ಷಿಯವರನ್ನು ನಂಬಲಾಗಿದೆ. ಬ್ರಹ್ಮರ್ಷಿಯು ಜ್ಞಾನೋದಯವನ್ನು ಪಡೆದುಕೊಂಡ ಬ್ರಹ್ಮನನ ಅರ್ಥವನ್ನು ಸಂಪೂರ್ಣವಾಗಿ ತಿಳಿದುಕೊಂಡ ಜೀವನ್ಮುಕ್ತನಾದ ಋಷಿ ಎಂದರೆ ತಪ್ಪಾಗಲಾರದು. ಬ್ರಹ್ಮರ್ಷಿಯ ಅತ್ಯುನ್ನತ ದೈವಿಕ ಅನಂತ ಸರ್ವಜ್ಞತೆ ಮತ್ತು ಆತ್ಮಜ್ಞಾನವಾದ ಬ್ರಹ್ಮಜ್ಞಾನವನ್ನು ಪಡೆದುಕೊಂಡ ಋಷಿಯಾಗಿದ್ದಾರೆ. ಬ್ರಹ್ಮರ್ಷಿಯು ವೇದ ಮಂತ್ರಗಳನ್ನು ತನ್ನ ಧ್ಯಾನದ ಮೂಲಕ ಪಡೆದ ಮಹಾನ್ ಋಷಿಗಳೂ ಕೂಡ ಆಗಿದ್ದಾರೆ ಎಂದರೆ ತಪ್ಪಾಗಲಾರದು. ಋಷಿಕುಲ ಜೀವನದಲ್ಲಿ ಹಲವಾರು ಭಜನೆ ಹಾಡುಗಳು ಬರೆದಿದ್ದಾರೆ. ಅವುಗಳಲ್ಲಿ ಕಲಾಸ್ತೋತ್ರ, ಗಣಪತಿ ಗೀತ ಗೀತಂ, ದೇವಿ ಮಾನಸ ಪೂಜಾ ಮುಂತಾದ ಇನ್ನು ಅನೇಕ ಭಜನೆ ಹಾಡುಗಳನ್ನು ಬರೆದು ಹಾಡಿದ್ದಾರೆ. ಬ್ರಹ್ಮರ್ಷಿ ದೇವರತರು ayurveda ಚಿಕಿತ್ಸೆಗಳ ಬಗ್ಗೆಯೂ ಕೂಡ ಸವಿಸ್ತಾರವಾಗಿ ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ಬ್ರಹ್ಮರ್ಷಿ ದೇವರತರು ಜಗತ್ತು ಕಂಡ ಅತ್ಯುನ್ನತ ಮಹಾನ್ ಋಷಿಗಳು ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಇದುವರೆಗೂ ನನ್ನ ಭಾಷಣವನ್ನು ಆಲಿಸಿದ ಎಲ್ಲರಿಗೂ ಧನ್ಯ ಧನ್ಯವಾದಗಳು.